ಬದ್ರಿಯಾ ಜುಮಾ ಮಸೀದಿ ಈದುಲ್ ಅಲ್ಹಾ ಸಡಗರದಿಂದ ಆಚರಿಸಲಾಯಿತು. ಧರ್ಮಗುರುಗಳಾದ ಡಿಎ ಹಸನ್ ಸಕಾಫಿ ಅವರು ಪ್ರಾರ್ಥನೆಗೆ ನೇತೃತ್ವ ವಹಿಸಿ ನಾಡಿನ ಸಮಸ್ತ ಜನತೆಗೂ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ತ್ಯಾಗ, ಸಹನೆ, ತಾಳ್ಮೆಯ ಪ್ರತೀಕವಾದ ಬಕ್ರೀದ್ ಹಬ್ಬದ ಪ್ರಯುಕ್ತ ಬದ್ರಿಯಾ ಜುಮಾ ಮಸೀದಿಯಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ಪ್ರಪಂಚದ ನಾನಾ ಭಾಗಗಳಿಂದ ಲಕ್ಷೋಪಲಕ್ಷವಾಗಿ ಮೆಕ್ಕಾವನ್ನು ಕೇಂದ್ರವಾಗಿಸಿ ಯಾತ್ರೆಗೈದು ಹಜ್ ಎಂಬ ಪವಿತ್ರ ಕರ್ಮವನ್ನು ನಿರ್ವಹಿಸುತ್ತಾರೆ. ಈ ಸಂದರ್ಭದಲ್ಲಾಗಿದ್ದೇ ಬಕ್ರೀದ್ ಹಬ್ಬದ ಆಚರಣೆ. ಇಲ್ಲಿ ಯಾವುದೇ ಬಡವ, ಸಿರಿವಂತ, ಕರಿಯ, ಬಿಳಿಯ ಎಂಬ ತಾರತಮ್ಯವಿರುವುದಿಲ್ಲ ಎಂದರು. ಬಳಿಕ ಕಬರ್ಸ್ಥಾನಕ್ಕೆ ತೆರಳಿ ಪ್ರಾರ್ಥನೆ ಸಲ್ಲಿಸಲಾಯಿತು. ಈ ವೇಳೆ ಅಧ್ಯಕ್ಷರಾದ ಅಬೂಬಕರ್, ಸಹ ಕಾರ್ಯದರ್ಶಿಗಳಾದ ಹುಮಾಯೂನ್ ಕಬೀರ್ ಮತ್ತು ಸಮಸ್ತ ಜಮಾಅತ್ ಬಾಂಧವರು ಉಪಸ್ಥಿತರಿದ್ದರು.
ರಲಿಯಲ್ಲಾಹು ಅನ್ಹಾ, ಇಸ್ಹಾಕ್ ನಬಿ ಅಲೈಹಿಸ್ಸಲಾಂ, ಇಸ್ಮಾಯಿಲ್ ನಬಿ ಅಲೈಹಿಸ್ಸಲಾಂ, ಸಾರಾ ಬೀಬಿ ರಲಿಯಲ್ಲಾಹು ಅನ್ಹಾ, ಈ ಎಲ್ಲ ಮಹಾತ್ಮರುಗಳ ಒಂದು ಅನುಸ್ಮರಣೆಯ ಪ್ರತೀಕವಾಗಿದೆ ಈದುಲ್ ಅದ್ಹಾ. ಜಗತ್ತಿನ ಮುಕ್ಕು ಮೂಲೆಯಿಂದ ಕರಿಯ, ಬಿಳಿಯ, ಬಡವ, ಬಲ್ಲಿದ, ಯಜಮಾನ, ಸೇವಕ ಎಂಬ ವ್ಯತ್ಯಾಸವಿಲ್ಲದೆ ಎಲ್ಲರೂ ಕೂಡ ಜಮಾಯಿಸುವಂತಹ, ವಿಶ್ವದಲ್ಲಿ ಎಲ್ಲೂ ಕೂಡ ಕಾಣಲು ಸಾಧ್ಯವಿಲ್ಲದೆ ಇರುವಂತಹ ಒಂದು ಐತಿಹಾಸಿಕ ಜಾಗತಿಕ ಸಮ್ಮೇಳನವಾಗಿದೆ ಪರಿಶುದ್ಧವಾದ ಹಜ್. ಅಲ್ಲಾಹು ಆ ಪುಣ್ಯ ಭೂಮಿಗೆ ನಮಗೆಲ್ಲರಿಗೂ ಹೋಗಿ ತಲುಪುವ ತೌಫೀಕನ್ನು ಕರುಣಿಸಲಿ. ಹಜ್ ಮಾಡುವಂತಹ ಸೌಭಾಗ್ಯಶಾಲಿಗಳಲ್ಲಿ ಅಲ್ಲಾಹು ನಮ್ಮನ್ನು ಸೇರಿಸಲಿ. ಆಮೀನ್. ಆ ಮೂಲಕ ಜಗತ್ತಿಗೆ ಒಂದು ಸಂದೇಶ ಇಸ್ಲಾಂ ಕೊಡುತ್ತಾ ಇದೆ. ಆಲಿಮ್ ಆಗಿರಲಿ, ಆಲಿಮ್ ಅಲ್ಲದೆ ಇರುವವನಾಗಿರಲಿ, ಯಾರೇ ಆದರೂ ಕೂಡ ಒಂದೇ ವೇಷದಲ್ಲಿ ಅಲ್ಲಿ ಜಮಾಯಿಸ್ತಾರೆ. ಯಾರಿಗೂ ಕೂಡ ಒಳ್ಳೆಯ ಬೆಡ್ಶೀಟ್ಗಳಿಲ್ಲ, ಬೆಡ್ಗಳಿಲ್ಲ, ಒಳ್ಳೆಯ ಎಸಿ ರೂಮ್ಗಳಿಲ್ಲ. ಬದಲಾಗಿ ಅಲ್ಲಿರುವಂತಹ ವ್ಯವಸ್ಥೆಯಲ್ಲಿ ತೃಪ್ತಿ ಪಟ್ಟುಕೊಂಡು ಸಮಾನತೆಯ ಒಂದು ಸಂದೇಶವನ್ನ ಪರಿಶುದ್ಧವಾದ ಹಜ್ ಕರ್ಮದ ಮೂಲಕ ಜಗತ್ತಿಗೆ ಇಸ್ಲಾಂ ಕೊಡುತ್ತಾ ಇದೆ. ಅವರನ್ನು ಅನುಸ್ಮರಿಸುತ್ತಾ ಜಗತ್ತಿನ ಮುಕ್ಕು ಮೂಲೆಯಲ್ಲಿರುವ ಪ್ರತಿಯೊಂದು ಮುಸಲ್ಮಾನರ ಗ್ರಾಮದಲ್ಲೂ ಕೂಡ ಬಕ್ರೀದ್ ಹಬ್ಬದ ಮೂಲಕ ಆ ಒಂದು ಐಕ್ಯತೆಯನ್ನು ನಾವು ಪ್ರದರ್ಶಿಸುತ್ತಾ ಇದ್ದೇವೆ. ಅಲ್ಲಾಹು ಈ ದಿವಸದ ಬರಕತ್ತಿನಿಂದ ನಮ್ಮ ಊರುಗಳಲ್ಲಿ ಶಾಂತಿ ಸಮಾಧಾನವನ್ನು ಅಲ್ಲಾಹು ನೆಲೆಗೊಳಿಸಲಿ ಎಂದು ಮಾತ್ರ ಈದ್ ಸಂದೇಶವಾಗಿ ನಿಮಗೆ ನೀಡುತ್ತಾ ನೇರವಾಗಿ ಈದ್ ನಮಾಜಿಗೆ ಪ್ರವೇಶ.